ದುರಂತಕ್ಕೆ ಈಡಾದಂತಹ ವಿಮಾನ ಮರಕ್ಕೆ ಡಿಕ್ಕಿ ಹೊಡೆದಿಲ್ಲ. ಎಟಿಸಿ ಸೆಂಟರ್ ಕಟ್ಟಡಕ್ಕೆ ಡಿಕ್ಕಿಯನ್ನ ಹೊಡೆದು ವಿಮಾನ ಪತನ ಆಗಿದೆ. Ahmedabad airport ಹತ್ತಿರದಲ್ಲೇ ಬಿಲ್ಡಿಂಗ್ಗೆ ಡಿಕ್ಕಿಯನ್ನ ಹೊಡೆದಿರುವಂತದ್ದು. ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ಸುಟ್ಟು ಕರಕಲಾಗಿದೆ ವಿಮಾನ. ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದ ಬಳಿಕ ಮರಕ್ಕೆ ಟಚ್ ಆದ ವಿಮಾನದ ಹಿಂದಿನ ಭಾಗ. ದುರಂತಕ್ಕೆ ಈಡಾದಂತಹ ವಿಮಾನ ಮರಕ್ಕೆ ಡಿಕ್ಕಿ ಹೊಡೆದಿಲ್ಲ. ವೆರಿ ಕ್ಲಿಯರ್ ಇದು, ನಾನು ಈಗಾಗಲೇ ಹೇಳ್ತಾ ಇದ್ದೆ. ಅಂಡರ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅಂದ್ರೆ ನಿರ್ಮಾಣ ಹಂತದ ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ವಿಮಾನ ಪತನ ಆಗಿದೆ. ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದ ಬಳಿಕ ಮರಕ್ಕೆ ಟಚ್ ಆಗಿದೆ ವಿಮಾನದ ಹಿಂಭಾಗ. ದುರಂತಕ್ಕೀಡಾದಂತಹ ವಿಮಾನ ಮರಕ್ಕೆ ಡಿಕ್ಕಿ ಹೊಡೆದಿಲ್ಲ, ವೆರಿ ಕ್ಲಿಯರ್ ಇದು. ನಾಗರಿಕ ವಿಮಾನ ಯಾ ಏನು ಗುಜರಾತ್ನಲ್ಲಿ ಭೀಕರ ವಿಮಾನ ದುರಂತ ಆಗಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ವಿಮಾನದ ಪತನದ ಮತ್ತಷ್ಟು ಡೀಟೇಲ್ಸ್. ದುರಂತದ ಕೊನೆ ಕ್ಷಣದಲ್ಲಿ ವಿಮಾನದ ಎಂಜಿನ್ ನಲ್ಲಿ ದೋಷ ಕಾಣಿಸ್ಕೊಂಡಿದೆ. ಎಂಜಿನ್ ಇಶ್ಯೂ ಅಂತ ಮಾಹಿತಿಯನ್ನ ಕೊಟ್ಟಿದ್ದಂತಹ ವಿಮಾನದ ಪೈಲಟ್ ಟೇಕ್ ಆಫ್ ಆಗ್ತಾ ಇದ್ದಂತೆ ಎಂಜಿನ್ ಇಶ್ಯೂ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಪೈಲಟ್. ಗ್ಯಾರಂಟಿ ನ್ಯೂಸ್ ನಲ್ಲಿ ವಿಮಾನದ ಪತನದ ಎಂಜಿನ್ ಮಾಹಿತಿ ಮತ್ತೆ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ದೇವೆ. ದುರಂತದ ಕೊನೆ ಕ್ಷಣದಲ್ಲಿ ಏನಾಯ್ತು? ಎಂಜಿನ್ ನಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಈ ಪತನ ಆಗಿದೆ. ಎಂಜಿನ್ ಇಶ್ಯೂ ಅಂತ ಹೇಳಿ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ ಪೈಲಟ್ ಅನ್ನೋದು ಡೀಟೇಲ್ಸ್ ಸಿಗ್ತಾ ಇದೆ. ನೋಡಿ, ಒಂದು ಹದಿನೆಂಟಕ್ಕೆ ಸಾರಿ ಒಂದು ಹದಿನೇಳಕ್ಕೆ ಟೇಕ್ ಆಫ್ ಆಗಿದೆ ವಿಮಾನ. Ahmedabad ನಲ್ಲಿ ಒಂದು ಹದಿನೇಳಕ್ಕೆ ವಿಮಾನ ಟೇಕ್ ಆಫ್ ಆಗಿ ಒಂದು ಐವತ್ತಕ್ಕೆ ಪತನ ಆಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದಿದೆ ವಿಮಾನ. ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದು ಕಂಪ್ಲೀಟ್ ಆಗಿ ಕ್ರಾಶ್ ಆಗಿದೆ ವಿಮಾನ. ಕಂಪ್ಲೀಟ್ ಆಗಿ ಕ್ರ್ಯಾಶ್ ಆಗಿದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರು ಇದ್ದಂತಹ ವಿಮಾನ ಪತನ ಆಗಿದೆ. ಎಷ್ಟು ಸಾವು ನೋವಾಗಿದೆ ಅನ್ನೋದು ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗ್ಬೇಕಾಗಿದೆ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಎಂಜಿನ್ ನಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಈ ವಿಮಾನ ಪತನ ಆಗಿದೆ. ನೋಡಿ, ಮತ್ತೊಂದು ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ. ಆ ಒಂದು ವಿಮಾನ ಪತನ ಆಯ್ತಲ್ಲ, ಆ ವಿಮಾನ ಪತನ ಆಗೋದಕ್ಕೂ ಮುಂಚೆಯೇ ಮತ್ತೊಂದು ವಿಮಾನ ಅದರ ಪಕ್ಕದಲ್ಲೇ ಇದೆ ಅನ್ನುವಂತಹ ಡೀಟೇಲ್ಸ್ಗಳು ಕೂಡ ಲಭ್ಯವಾಗ್ತಾ ಇದೆ. ಮತ್ತೆ ಪಿಕ್ಚರ್ಸ್ ಅಂದ್ರೆ ವಿಡಿಯೋಗಳು ಕೂಡ ಲಭ್ಯವಾಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ನ ಸ್ಕ್ರೀನ್ ಮೇಲೆ ಕೂಡ ನೀವು ಕೂಡ ಗಮನಿಸ್ತಾ ಇದ್ದೀರಿ. ನೋಡಿ, ಅಲ್ಲಿ ಮತ್ತೊಂದು ವಿಮಾನ ಕೂಡ ನಿಂತಿದೆ. ವಿಮಾನ ನಿಂತ.